ಈಗ ಮೊನ್ನೆ ಅಣ್ಣ ಬಂದಂದ್ರೆ ಸೇವೆ ಆಯ್ತು ದೈವದ್ದು. ಆ ಟೈಮಲ್ಲಿ ಬಂದ ಬಳಿಕ ದೈವ ಏನು ಹೇಳ್ತು?
ಬಂದ ಬಳಿಕ ಏನಿಲ್ಲ, ಅವನ ಕೈಯಿಂದೆಲ್ಲ ಮಾಡಿಸಿದೆವಲ್ಲ, ಅದು ಅವನಿಗೆ ನುಡಿ ಕೊಟ್ಟಿತು, ಇನ್ನು ಎಂತ ದೈವದ ಕೆಲಸ ಕಾರ್ಯಗಳು ನಡೆಯಬೇಕಾದ್ರೆ ನೀನು ಇಲ್ಲಿ ಬರಬೇಕು ಅಂತ ನುಡಿ ಕೊಟ್ಟಿತು. ಅದಕ್ಕೆ ಅವನು ಒಪ್ಪಿಕೊಂಡ, ನಾನು ಬರ್ತೇನೆ, ಖಂಡಿತ ಬರ್ತೇನೆ ಅಂತ ಒಪ್ಪಿಕೊಂಡ.
ಈಗ ಮೊನ್ನೆ ಅಣ್ಣ ಬಂದಂದ್ರೆ ಸೇವೆ ಆಯ್ತು ದೈವದ್ದು. ಆ ಟೈಮಲ್ಲಿ ಬಂದ ಬಳಿಕ ದೈವ ಏನು ಹೇಳ್ತು?
ಬಂದ ಬಳಿಕ ಏನಿಲ್ಲ, ಅವನ ಕೈಯಿಂದೆಲ್ಲ ಮಾಡಿಸಿದೆವಲ್ಲ, ಅದು ಅವನಿಗೆ ನುಡಿ ಕೊಟ್ಟಿತು, ಇನ್ನು ಎಂತ ದೈವದ ಕೆಲಸ ಕಾರ್ಯಗಳು ನಡೆಯಬೇಕಾದ್ರೆ ನೀನು ಇಲ್ಲಿ ಬರಬೇಕು ಅಂತ ನುಡಿ ಕೊಟ್ಟಿತು. ಅದಕ್ಕೆ ಅವನು ಒಪ್ಪಿಕೊಂಡ, ನಾನು ಬರ್ತೇನೆ, ಖಂಡಿತ ಬರ್ತೇನೆ ಅಂತ ಒಪ್ಪಿಕೊಂಡ.
Thank you sir. ಇದಿಷ್ಟು ಚಂದ್ರಶೇಖರ್ ಅವರ ಸಹೋದರ ಪ್ರಭಾಕರ್ ಅವರು ಹೇಳಿರುವಂಥ ಮಾತು. ಅಂದರೆ 36 ವರ್ಷ ಹಿಂದೆ ನಮ್ಮ ಅಣ್ಣ ಮನೆ ಬಿಟ್ಟು ಹೋಗಿದ್ರು. ಅದರಾದ ಬಳಿಕ ಒಂದಷ್ಟು ದಿವಸಗಳ ಕಾಲ ಮಾತ್ರ ಫೋನ್ ಅಂದರೆ ಪತ್ರದ ಮೂಲಕ ನಮಗೆ ಸಂಪರ್ಕ ಇತ್ತು. ಅದಾದ ಬಳಿಕ 36 ವರ್ಷಗಳಿಂದ ಅವರ ಸಂಪರ್ಕವೇ ಇರಲಿಲ್ಲ. ಹೀಗಾಗಿ ನಮ್ಮ ಮನೆಯಲ್ಲಿ ಆರಾಧನೆ ಮಾಡ್ಕೊಂಡು ಬಂದಿರತಕ್ಕಂಥ ದೈವದ ಮೊರೆಯಾಗಿದ್ದು ದೈವ ಗಡುವನ್ನು ನೀಡಿತ್ತು. ಆ ಒಂದು ಗಡುವಿನ ಒಳಗೆ ಅಣ್ಣ ಬಂದು ಮನೆ ಸೇರಿದ್ದಾರೆ. ಸೊ ನಮಗೆ ಸಾಕಷ್ಟು ಖುಷಿಯಾಗುತ್ತೆ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವರ ಅಣ್ಣ ಈ ದೈವದ ಕಾರ್ಯಗಳಲ್ಲಿ ತೊಡಗಿಕೊಳ್ತೇನೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿಲ್ಫೆ ಜೊತೆ ಅಶೋಕ್, TV9 Mangaluru.